ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲರಿಗೂ. ಆಶೀರ್ವಾದ್ ರೆಸ್ಟೋರೆಂಟ್ ಅಂತೇಳಿ ನಾವು ಇವತ್ತು ಪ್ರಾರಂಭ ಮಾಡಿದ್ದು. ಸೊ ಈ ಆರಂಭದಲ್ಲಿ ನಮಗೆ ಗುರುಪಾದಲಿಂಗ ಶಿವಯೋಗಿಗಳು ಬಂದು ನಮಗೆ ಆಶೀರ್ವದಿಸಿದರು. ಮತ್ತು ಇಲ್ಲಿನ ಲೋಕಲ್ ಎಲ್ಲರೂ ಲೀಡರ್ಸ್ ಆಗಿರ್ಬೋದು, ಮತ್ತು ರಿಲೇಟಿವ್ ಫ್ರೆಂಡ್ಸು ಎಲ್ಲರೂ ಶುಭ ಕೋರಿದರು. ಮತ್ತು ಅದೇ ರೀತಿ ಈ ನಮ್ಮ ಎಲ್ಲಿ ಅಂತಂದರೆ ಹೈಕೋರ್ಟ್ ಕ್ರಾಸ್ ಅಫ್ಜಲ್ಪುರ್ ರೋಡ್ನಲ್ಲಿ ನಾವು ನಮ್ಮ ರೆಸ್ಟೋರೆಂಟನ್ನು ನಾವು ಸ್ಟಾರ್ಟ್ ಮಾಡೀವಿ. ಸೊ ಇಲ್ಲಿ ನಡೆದಂಥ ಎಲ್ಲರ್ಲಿಂದ ಆಶೀರ್ವಾದ ಕರೆಕ್ಟಾಗಿ ಸಿಕ್ಕದ ನಮಗೆ. ಸೊ ಎಲ್ಲ ಇದೇ ಥರ ಎಲ್ಲರದು, ನಿಮ್ದು ಎಲ್ಲರದು ಆಶೀರ್ವಾದ ಸಿಗಲಿ ಅಂಥೇಳಿ ನಾನು ಬಯಸ್ತೀನಿ. ಸೊ ಇಲ್ಲಿ ಊಟ ನಾವು ಏನು ಇಟ್ಟಿವಿ ಅಂತಂದರೆ ನಾರ್ತ್ ಇಂಡಿಯನ್. ನಾರ್ತ್ ಇಂಡಿಯನ್ ಬಗ್ಗೆ ಅಂತಂದ್ರೆ ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿದ್ದಂಥದ್ದು ತಂದೂರಿ, ವೆರೈಟೀಸ್ ತಂದೂರಿ ಇರ್ತದೆ. ಮತ್ತು ನಮ್ಮ ನಾರ್ತ್ ಇಂಡಿಯನ್ ಫುಡ್ ಆದಂಥ ಸ್ಪೆಷಲ್ ಆದಂಥ ಯಾವುದು ಕಾಜು ಕುರ್ಮಾ, ಆಮೇಲೆ ಪಾಲಕ್ ಪನ್ನೀರ್, ಪನ್ನೀರ್ ಐಟಮ್ಸು, ಕಾಜು ಐಟಮ್ಸು, ಸೊ ಈ ಥರ ಎಲ್ಲ ಇರ್ತದೆ. ಸ್ಟಾರ್ಟಪ್ನೂ ಇರ್ತದೆ ಇಲ್ಲಿ. ಸೊ ಸ್ನ್ಯಾಕ್ಸ್ ಐಟಮ್ಸು, ಸೊ ಇದೇ ಥರ ಕೂಲ್ ಡ್ರಿಂಕ್ಸ್ ಎಲ್ಲನೂ ನಮಗೆ ನಾರ್ತ್ ಇಂಡಿಯನ್ ಫುಡ್ನಲ್ಲಿ ಏನೇನು ನಾವು ಇನ್ಕ್ಲೂಡಾಗಿ ನೋಡ್ತಿರ್ತೀವಿ. ಸೊ ಸ್ಪೆಷಲಿ ಇಲ್ಲಿ ಏನು ಇರ್ತದೆ ಅಂತಂದರೆ ಆಶೀರ್ವಾದ್ ಸ್ಪೆಷಲ್ ಬಾಜಿ ಅಂಥೇಳಿ ಒಂದು ಸ್ಪೆಷಲ್ ಡಿಶನ್ನು ನಾವು ತೊಗೊಂಡೀವಿ. ಸೊ ಇಲ್ಲಿ ಸ್ನ್ಯಾಕ್ಸ್ ಆಗಿರ್ಬೋದು, ಆಮೇಲೆ ರೇಟ್ ನಾವು ನೋಡಿದಾಗ ಬಂದಾಗ ಎಲ್ಲನೂ ನಾವು ರೀಸ್ನೇಬಲ್ ಆಗಿ ಇಟ್ಟಿವಿ. ಸೊ ಅದರ್ವೈಸ್ ಬೇರೆ ಕಂಪೇರ್ ಮಾಡಿದಾಗ ನಿಮಗೆ ಭಾಳಷ್ಟು ಕಡಿಮೆ ರೇಟಲ್ಲಿ ಫುಡ್ಡನ್ನು ನಾವು ಪ್ರೊವೈಡ್ ಮಾಡ್ತೀವಿ. ಸೊ ಇನ್ನೊಂದು ಸ್ಪೆಷಲ್ ಆಫರ್ ಇಲ್ಲಿ ಏನು ಕೊಡಬೇಕು ಅಂತಂದಿದ್ದೀವಿ ಅಂತಂದರೆ, ಯಾರಾದರೂ ಸ್ಟೂಡೆಂಟ್ಸ್ ಬರುವಾಗ ಅವ್ರದ್ದು ಕಾಲೇಜ್ ಆಗಿರ್ಬೋದು, ಇಲ್ಲ ಅಂತಂದರೆ ಅವ್ರದ್ದು ಕಾಲೇಜ್ ID ಆಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಪ್ರೂಫ್ ಆಗಿದ್ದರೆ ಅವರಿಗೆ ನಾವು 5% ಡಿಸ್ಕೌಂಟನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಆಸಕ್ತಿ ಉಳ್ಳೋರು ಆಗಿರ್ಬೋದು, ಟೇಸ್ಟ್ ನೋಡ್ಲಿಕ್ಕೂ ಆಗಿರ್ಬೋದು, ಸೊ ಎಲ್ಲರೂ ಬಂದು ನೀವು ಒಂದು ಸಲ ವಿಸಿಟ್ ಮಾಡಿರಿ ಶ್ರೀ ಆಶೀರ್ವಾದ್ ರೆಸ್ಟೋರೆಂಟ್ ಅಲ್ಲಿ. Thank you to all.